ಇವತ್ತು ಎರಡು ರೆಸಿಪೀಸ್ ಹೇಳ್ತಾ ಇದ್ದೀನಿ, ನೀವು ಫುಲ್ ಕೊನೆ ತನಕ ಮಿಸ್ ಮಾಡ್ದಿರ ನೋಡಲೇಬೇಕು. ಹಾಯ್ ಫ್ರೆಂಡ್ಸ್, Samhitha Saviruchi ಚಾನಲ್ಗೆ ಸ್ವಾಗತ. ಇದನ್ನು ತಿನ್ನೋದ್ರಿಂದ ನಿಮ್ಮ ಮೈಗೂ ಹಿತ, ಬಾಯಿಗೂ ರುಚಿ. ಇದನ್ನು ನೀವು ಹುಗ್ಗಿ ಅಂತಲೂ ಕರಿಬೋದು, ಪೊಂಗಲ್ ಅಂತಲೂ ಕರಿಬೋದು. ಏನಿಲ್ಲ, ಒಂದು ಪಾತ್ರೆ ತೊಗೊಂಡ್ಬಿಟ್ಟು ಅದನ್ನು ಕಾಯಕ್ಕೆ ಇಟ್ಬಿಟ್ಟು ಅದಕ್ಕೆ ನಾನು ಸಣ್ಣ ಲೋಟ ತೊಗೊಂಡಿದ್ದೀನಿ, ನೀವು ನೋಡ್ತಾ ಇದ್ದೀರಾ ನೋಡಿ. 1.5 ಲೋಟದಷ್ಟು ಹೆಸರುಬೇಳೆ, 1.5 ಲೋಟದಷ್ಟು ಅಕ್ಕಿ, ಮೂಂಗ್ ದಾಲ್ ಮತ್ತು ರೈಸ್ ಎರಡನ್ನೂ ಈಕ್ವಲ್ ಕ್ವಾಂಟಿಟೀಸಲ್ಲಿ ನೀವು ಫ್ರೈ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಅದು ಸ್ವಲ್ಪ ಕೈ ಮುಟ್ಟಿದ್ರೆ ಬಿಸಿ ಆಗಬೇಕು, ಆ ಥರ ಫ್ರೈ ಮಾಡ್ಕೊತಾ ಇರಬೇಕು. ಇವತ್ತು ನಾನು ಮಾಡ್ತಾ ಇರೋದು ಸ್ಪೆಷಲ್ಲಾಗಿ ಅವರೆಕಾಳ್ದು ಪೊಂಗಲ್. ಸೂಪರಾಗಿರುತ್ತೆ. ನೀವು ಆ್ಯಕ್ಚುಲಿ ಟ್ರೈ ಮಾಡಿದರೆ ತುಂಬ ಸಂತೋಷ, ಇಲ್ಲ ಅಂತಂದರೆ ಇವತ್ತೇ ಟ್ರೈ ಮಾಡಿ. ಅವರೆಕಾಳ್ದು ಪೊಂಗಲ್ಲು ತುಂಬ ರುಚಿಯಾಗತ್ತೆ. ನೋಡಿ, ಈ ಥರ ಕೈಗೆ ಮುಟ್ಟಿದ್ರೆ ಅದು ಬಿಸಿ ತಾಗಬೇಕು, ಅಷ್ಟು ಹುರಿದ್ರೆ ಸಾಕು. ತುಂಬ ಅತೀಯ ಕೆಂಪಗಾಗಬೇಕಪ್ಪ ಅನ್ನೋದೆಲ್ಲ ಏನೂ ಇಲ್ಲ. ನೋಡಿ, ಇಷ್ಟಾದರೆ ಕರೆಕ್ಟಾಗಿದೆ ಅಂತ. ಇವಾಗ ಒಂದು ಕುಕ್ಕರಿಗೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಪೊಂಗಲ್ನ ಯೂಶ್ವಲಿ ತುಪ್ಪದಿಂದನೇ ಮಾಡೋದ್ರಿಂದ ತುಪ್ಪ ಜಾಸ್ತಿ ಹಿಡಿಯುತ್ತೆ. ನೋಡಿ, ಮನೆಯಲ್ಲೇ ಮಾಡಿರೋ ತುಪ್ಪ ಹೇಗಿದೆ. ತುಪ್ಪ ಹಾಕೊಂಬಿಟ್ಟು ಅದಕ್ಕಾದ್ಮೇಲಿಂದ ಇದಕ್ಕೇನು ಎಣ್ಣೆ ಸೇರಿಸೋ ಅವಶ್ಯಕತೆ ಇಲ್ಲ, ನೀವು ಬೇಕು ಅಂದರೆ ಸೇರಿಸ್ಕೋಬಹುದು. ಆಮೇಲೆ ಸಾಸಿವೆ ಹಾಕ್ಕೊಳ್ಳೋದು. ಸಾಸಿವೆ ಚಿಟ್ಕುಟ್ಟಿದ ಮೇಲೆ ಇಲ್ಲಿ ಮೆಣಸುಕಾಳು ಹಾಕ್ತಾಯಿದ್ದೀನಿ. ಮೆಣಸುಕಾಳನ್ನಾದರೂ ಹಾಕ್ಬೋದು ಅಥವಾ ಜೀರಿಗೆ ಮೆಣಸುಕಾಳು ಪುಡಿನಾದರೂ ಹಾಕ್ಬೋದು. ನಾನು ಇವತ್ತು ಮೆಣಸುಕಾಳು ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಒಂದು 10-12 ಮೆಣಸುಕಾಳು ಹಾಕಿದ್ದೀನಿ ಅಷ್ಟೇ. ಅತಿ ಖಾರ ಮಾಡಿದ್ರೂ ತಿನ್ನೋಕ್ಕಾಗಲ್ಲ, ಹಾಗಾಗಿ. ಆಮೇಲೆ ಮೆಣಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಒಂದು ಎರಡೇ ಎರಡು ಮೆಣಸಿನ್ಕಾಯಿನ ಸಣ್ಣದಾಗಿ ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಬಿಟ್ಟು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಚಟಪಟ ಅನ್ನಲಿ. ಅದಾದಮೇಲೆ ಕರಿಬೇವು, ಒಂದೆಸಲು ಕರಿಬೇವು ಸೊಪ್ಪು, ಎಲ್ಲದನ್ನು ಫ್ರೈ ಮಾಡ್ಕೊಳ್ಳೋದು. ಫ್ರೈ ಆದಮೇಲೆ ಅವರೆಕಾಳನ್ನ, ಸಣ್ಣ ಕಾಳು ತೊಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಅವರೆಕಾಳನ್ನ ಮುಂಚೆ ಏನು ಬೇಯಿಸೋ ಅವಶ್ಯಕತೆ ಇಲ್ಲ, ಹೇಗೂ ಕುಕ್ಕರ್ಗೆ ಹಾಕ್ತೀವಲ್ವ, ಇದಕ್ಕೆ ಹೀಗೆ ಸೇರಿಸ್ಕೊಂಬಿಡ್ಬೋದು. ಆಮೇಲೆ ಅದನ್ನು ಚೆನ್ನಾಗಿ ಫ್ರೈ ಆಗಬೇಕು. ತುಪ್ಪದಲ್ಲಿ ಸ್ವಲ್ಪ ಹೊತ್ತು ಹುರಿದ್ರೆ ಅವರೆಕಾಳು ಪೊಂಗಲ್ ತುಂಬ ಚೆನ್ನಾಗಾಗುತ್ತೆ. ನೀವು ಖಾರ ಇನ್ನೊಂದು ಸ್ವಲ್ಪ ಬೇಕು ಅಂತಂದರೆ ಜಾಸ್ತಿ ಹಾಕೋಬೋದು. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅವರೆಕಾಳೆಲ್ಲ ತುಪ್ಪದಲ್ಲಿ ಒಂದು ಸ್ವಲ್ಪ ಫ್ರೈ ಆಗಲಿ. ಅದಾದಮೇಲೆ ನಾವು ಹುರಿದು ಇಟ್ಕೊಂಡಿದ್ವಲ್ವ ಬೇಳೆ ಮತ್ತು ಅಕ್ಕಿನ, ಅದನ್ನು ತೊಳ್ಕೊಂಡು ಬರಬೇಕು. ಒಂದೆರಡು ಸತಿ ಚೆನ್ನಾಗಿ ತೊಳಿಬೇಕು. ನೋಡಿ, ತೊಳೆದಿದ್ದೀನಿ, ಅದನ್ನು ಇವಾಗ ಸೇರಿಸ್ತಾ ಇದ್ದೀನಿ.
ನೀವು ಪಾವು ಅಳತೆನಲ್ಲಿ ತೊಗೊಳೋದಾದರೆ ಮುಕ್ಕಾಲು ಪಾವು ಅಕ್ಕಿ, ಮುಕ್ಕಾಲು ಪಾವು ಹೆಸರುಬೇಳೆ ಹಾಕ್ದಂಗೆ ಲೆಕ್ಕ ಇದು. ನೋಡಿ, ಎಲ್ಲ ಸೇರಿಸ್ಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಮುಂಚೆನೇ ಹುರಿದಿರ್ತೀವಿ, ಆದ್ರೂ ಇನ್ನೊಂದು ಚೂರು, ಇನ್ನೊಂದು 2 ನಿಮಿಷ ಫ್ರೈ ಮಾಡಿದ್ರೆ ಚೆನ್ನಾಗಿ ಅದು ಘಮ ಅಂತ ಆಗುತ್ತೆ. ಎಲ್ಲ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಪೊಂಗಲ್ ಅನ್ನೋದು ಒಂದು ಹಬ್ಬ ಆಗಿಯೇ ಆಚರಿಸೋದ್ರಿಂದ ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಮಾಡ್ತಾರೆ ಇದನ್ನು. ಬರೀ ಅಕ್ಕಿ ಹೆಸರುಬೇಳೆನಲ್ಲಿ ಕೆಲವರು ಕೊಬ್ಬರಿ ಬಳಸ್ತಾರೆ, ಕೆಲವರು ಕಾಯಿ ಬಳಸ್ತಾರೆ, ತುಂಬ ವೆರೈಟಿಗಳಲ್ಲಿ ಮಾಡ್ತಾರೆ. ಕೆಲವ್ರು ನೀರಾಗಿ ಮಾಡ್ತಾರೆ, ಕೆಲವ್ರು ಗಟ್ಟಿಯಾಗಿ ಮಾಡ್ತಾರೆ. ತುಂಬ ಎಷ್ಟೊಂದು ಜಾಗಗಳಲ್ಲಿ ಒಂದೊಂದು ಜಾಗದಲ್ಲಿ ಒಂದೊಂದು ಥರ, ಒಂದೊಂದು ಮನೆಯಲ್ಲಿ ಒಂದೊಂದು ಥರ ಪೊಂಗಲ್ ಮಾಡ್ತಾರೆ. ಇದು ಒಂದು ಸ್ಟೈಲ್ ಆಫ್ ಪೊಂಗಲ್ ಅಷ್ಟೇ. ಇವಾಗ ಅರಿಶಿನ ಸೇರಿಸ್ತಾ ಇದ್ದೀನಿ. ಅರಿಶಿನ ಹಾಕಿದ್ಮೇಲೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ತಕ್ಕನಾಗೆ ನೀರು ಹಾಕೋದು. ಯೂಶ್ವಲಿ ಪೊಂಗಲ್ಗೆ ಸ್ವಲ್ಪ ಜಾಸ್ತಿ ನೀರು ಹಿಡಿಯುತ್ತೆ. ಒಂದು ಲೋಟಕ್ಕೆ 1.5 ಲೋಟದಷ್ಟು ನೀರು ಹಾಕಿದ್ರೂ ತೊಂದರೆ ಇಲ್ಲ, ಇನ್ನೂ ಜಾಸ್ತಿನೂ ಹಾಕ್ತಾರೆ ಕೆಲವು ಕಡೆ. ನಾನು ಅತೀ ನೀರಾಗಿ ಮಾಡ್ತಾಯಿಲ್ಲ, ಒಂದು ಮೀಡಿಯಮ್ಮಾಗಿ ಮಾಡ್ತಾ ಇರೋದ್ರಿಂದ ನಾನು ಒಂದು ಲೋಟಕ್ಕೆ 1.5ರಿಂದ 1.75 ಲೋಟದಷ್ಟು ನೀರು ಹಾಕಿದ್ದೀನಿ ಅಷ್ಟೇ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ನೀರು ಹಾಕೊಂಬಿಡೋದು. ನೋಡಿ, ನಾನು 1 ಲೀಟ್ರ್ ಚೊಂಬು ಅದು, ಆ ಚೊಂಬಲ್ಲಿ ಒಂದು ಚೊಂಬು ಮತ್ತು ಸ್ವಲ್ಪ ಮೇಲೆ ಒಂದು ಕಾಲು ಚೊಂಬಷ್ಟು ಹಾಕ್ತಾಯಿದ್ದೀನಿ. ಸೊ ಆಲ್ಮೋಸ್ಟು ನಿಮಗೆ 1.25 ಲೀಟ್ರು ನೀರು ಹಾಕ್ದಂಗೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲಿಂದ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಕ್ಕೊಳ್ಳೋದು. ಕಾಲು ಚೊಂಬೂ ಹಾಕಿಲ್ಲ, ಒಂದು ಸ್ವಲ್ಪ ಸ್ವಲ್ಪ, ಒಂದು ಅರ್ಧ ಲೋಟದಷ್ಟು ಅನ್ಬೋದು, ಒಂದು ಚೊಂಬಷ್ಟು ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ ಅನ್ಬೋದು ಅಷ್ಟೇ. ಇವಾಗ ಸ್ವಲ್ಪ ಜೀರಿಗೆ, ಕುದಿಯೋವಾಗ ಜೀರಿಗೆ ಹಾಕೋದ್ರಿಂದ ಜೀರಿಗೆ ರಸ ಚೆನ್ನಾಗಿ ಬಿಡತ್ತೆ. ಆಮೇಲೆ ಒಗ್ಗರಣೆಯಲ್ಲಿ ಹಾಕಿದ್ರೆ ಕೆಲವು ಸತಿ ಕಪ್ಪಾಗುತ್ತಲ್ವ, ಅದೊಂಥರ ಅದ್ರದ್ದು ಕಲರ್ ಚೇಂಜ್ ಆಗುತ್ತಲ್ವ, ಕೆಲವ್ರಿಗೆ ಅದ್ರ ರುಚಿ ಇಷ್ಟ ಆಗಲ್ಲ. ಅದಾದಮೇಲೆ ಈ ಥರ ಹಸಿದಾಗೆ ತಿನ್ನೋದ್ರಿಂದ ಜೀರಿಗೆದು ಪಿತ್ತ ಕಮ್ಮಿ ಮಾಡುವಂತಹ ಕ್ವಾಲಿಟಿ ಎನ್ಹ್ಯಾನ್ಸ್ ಆಗುತ್ತೆ, ಅಂದರೆ ಪಿತ್ತನ ಬೇಗ ಕಮ್ಮಿ ಮಾಡುತ್ತೆ. ಅದಕ್ಕೋಸ್ಕರ ಈ ಥರ ನಾನು ಇಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಕೋಬೇಕು, ರುಚಿಗೆ ಬೇಕಾಗಿರೋಷ್ಟು ಉಪ್ಪು. ಅದಾದಮೇಲೆ ಕಾಯಿ ತುರಿ. ನೀವು ಈ ಸ್ಟೇಜಲ್ಲಿ ಕೊಬ್ಬರಿನೂ ಹಾಕ್ಕೋಬೋದು, ಅಥವಾ ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕ್ಬೋದು. ಆಮೇಲೆ ಶುಂಠಿನ ಉದ್ದುದ್ದಕ್ಕೆ ಸೀಳ್ಬಿಟ್ಟು ಅಥವಾ ತುರಿದ್ಬಿಟ್ಟು ಸೇರಿಸ್ಬೋದು. ಆಮೇಲೆ ಇಂಗನ್ನು ನಾನು ನೀರಿಗೆ ಹಾಕ್ಬಿಟ್ಟು ಕದ್ರಬಿಟ್ಟು ಹಾಕ್ತಾಯಿದ್ದೀನಿ. ಪೇಸ್ಟಿಂಗ್ ಬಳಸ್ತೀನಿ ಅದಕ್ಕೋಸ್ಕರ. ನೋಡಿ, ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿ ಬಂದಮೇಲಿಂದ ಮುಚ್ಚಿಟ್ಬಿಟ್ಟು ಕುಕ್ಕರ್ನ 3 ಸತಿ ಕೂಗಿಸ್ಕೊಳ್ಳೋದು.
ನೋಡಿ, ಚೆನ್ನಾಗಿ ಕುದಿ ಬಂದ ಮೇಲೇ ಇದು ಮಾಡೋದು ಒಳ್ಳೆಯದು, ಕುಕ್ಕರ್ ಮುಚ್ಚೋದು ಒಳ್ಳೆಯದು. ನೋಡಿ, ಟೇಸ್ಟ್ ನೋಡೋದಾದರೆ ನೀವು ಇವಾಗ ಟೇಸ್ಟ್ ನೋಡಿಬಿಟ್ಟು ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಸರಿ ಮಾಡ್ಕೋಬೋದು. ಎಲ್ಲ ಇನ್ನೊಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಡೋಣ. ಕೂಗ್ಲಿ ಕುಕ್ಕರು. ನೋಡಿ, ಒಂಥರ ಅರ್ಧ ಬೆಂದಂಗೆ ಆಗಿರುತ್ತೆ. ಇನ್ನು ಚೆನ್ನಾಗಿ ಇದು ಪೇಸ್ಟ್ ಥರ ಒಂಥರ ತುಂಬ ಸಾಫ್ಟಾಗಿ ಆಗುತ್ತೆ. ಹಾಗಾಗಿ ಮುಚ್ಚಿಟ್ಬಿಟ್ಟು 3 ಕುಕ್ಕರ್ ಫುಲ್ 3 ಕೂಗು ಕೂಗಿಸ್ಬಿಡೋಣ. ಹುಗ್ಗಿ ಹೀಗೆ ಉಕ್ಕು ಬರಬೇಕಂತೆ, ಆವಾಗ ಎಲ್ಲ ಸಮೃದ್ಧವಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಉಕ್ಕಿದ್ರೂ ಪರವಾಗಿಲ್ಲ ಅಂತಂದ್ಬಿಟ್ಟು ಮಾಡ್ತಾಯಿರೋದು. ಇದ್ರ ಜೊತೆಯಲ್ಲಿ ಒಂದು ಸರ್ಪ್ರೈಸ್ ಆಗಿ ಒಂದು ಚಟ್ನಿ ತೋರಿಸ್ತಾ ಇದ್ದೀನಿ, ಕಾಯಿ ಚಟ್ನಿ. ನೋಡಿ, ಕಾಯಿ ತುರಿದಿಟ್ಕೊಂಡಿದ್ದೀನಿ ನಾನು. ಆ ಡಬ್ಬಿನಲ್ಲಿ ಒಂದು ಕಾಯಷ್ಟು ಪೂರ್ತಿ ತುರಿದಿಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ನನಗೆ ಇವಾಗ ಚಟ್ನಿಗೆ ಬೇಕಾಗಿರೋಷ್ಟು ಮಾತ್ರ ಹಾಕಿಬಿಟ್ಟು ತೆಗೆದಿಟ್ಬಿಡ್ತೀನಿ. ಬರೀ ಕಾಯಿ ಚಟ್ನಿ ತೋರಿಸ್ತಾ ಇದ್ದೀನಿ ಪೊಂಗಲ್ ಜೊತೆಗೆ ನಂಚ್ಕೊಳ್ಳೋಕ್ಕೋಸ್ಕರ. ಆಮೇಲೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಜಾಸ್ತಿ ಹಸಿರು ಮೆಣಸಿನ್ಕಾಯಿ ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ಸ್ವಲ್ಪ ಜೀರಿಗೆ, ಆಮೇಲೆ ಉಪ್ಪು, ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನೆಲ್ಲ ರುಬ್ಕೊಂಡು ಬಂದುಬಿಟ್ರೆ ಸೂಪರಾಗಿರೋ ಸಿಂಪಲಾಗಿರೋ ಕಾಯಿ ಚಟ್ನಿ ರೆಡಿ. 2 ನಿಮಿಷದಲ್ಲಿ ಮಾಡಿಬಿಡ್ಬೋದು ಚಟ್ನಿನ. ಆಮೇಲೆ ಅದಕ್ಕೊಂದು ಸಾಸಿವೆ ಮತ್ತು ಇಂಗಿನ ಒಗ್ಗರಣೆ ಕೊಟ್ಬಿಟ್ರೆ ಚಟ್ನಿ ಸಿದ್ಧ ಆಗೋಯ್ತು. ಇವಾಗ ಒಂದು ತಟ್ಟೆಗೆ ನೋಡಿ ಹಾಕ್ತಾಯಿದ್ದೀನಿ. ಆ ಸೌಂಡ್ ಇದೆಯಲ್ವಾ ಅಡುಗೆನಲ್ಲಿ ಎಲ್ಲದರಲ್ಲೂ ಥೆರಪಿ ಅದೊಂಥರ. ನೋಡಿ, ಇವಾಗ ಕುಕ್ಕರ್ ಕೂಲ್ ಆಗಿದೆ. ಪೊಂಗಲ್ ನೋಡಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಆಹಾ, ಸಖತ್ತಾಗಿದೆ. ಕೆಲವರು ಅರಿಶಿನ ಹಾಕ್ತಾರೆ, ಕೆಲವರು ಅರಿಶಿನ ಹಾಕಲ್ಲ. ನಮ್ಮ ಮನೆಯಲ್ಲಿ ಸಾಮಾನ್ಯ ಬೇಳೆ ಹಾಕಿದಾಗ ಅದಕ್ಕೆ ಅರಿಶಿನ ಹಾಕ್ತೀವಿ, ಹಾಗಾಗಿ ಅರಿಶಿನ ಹಾಕಿ ಮಾಡಿದ್ದೀನಿ. ನೋಡಿ, ಮೆತ್ತಗಿದೆ, ಆದರೆ ತುಂಬ ನೀರಾಗಿ ಮಾಡಿಲ್ಲ ನಾನು. ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ ನೋಡಿ ಅಲ್ವಾ. ಸಖತ್ತಾಗಿದೆಯಪ್ಪ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಇವಾಗ ಒಂದು ಪ್ಲೇಟ್ಗೆ ಚಟ್ನಿ ಬಡಿಸ್ಕೊಂಡು ಆಮೇಲೆ ಪೊಂಗಲ್ ಬಡಿಸ್ಕೊಂಡು ಬಿಸಿ ಬಿಸಿ ತುಪ್ಪ ಮೇಲೆ ಹಾಕ್ಕೊಂಡು ತಿಂದುಬಿಟ್ರೆ ರುಚಿನೋ ರುಚಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಖಂಡಿತ ಮರಿಬೇಡಿ. ನನ್ನ ವೀಡಿಯೋಸ್ ಲೈಕ್ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಖಂಡಿತ ತಿಳಿಸಿ. ನೋಡಿ, ಆಹಾ ಪೊಂಗಲ್.